ಅವಕಡ ಸಿಪ್ಪೆಯಿಂದ ಯಾವ ಥರ ಹೇರ್ ಕಲರ್ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನಮಸ್ಕಾರ, welcome to my channel. ಇವಾಗ ಒಂದು 5 ಅವಕಡ ತೊಗೊಂಡಿದ್ದೀನಿ. ಚೆನ್ನಾಗಿ ಹಣ್ಣಾಗಿರಬೇಕು ಅವಕಡ. ಕ್ಲೀನಾಗಿ ತೊಳೆದುಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಸಿಪ್ಪೆ ಬಿಡಿಸ್ಕೊಳ್ತಾ ಇದ್ದೀನಿ ಫಸ್ಟು ನೀಟಾಗಿ ಹಣ್ಣಾಗಿರುವ ಅವಕಡದಲ್ಲಿ. ಇವಾಗ ಹೇರ್ ಕಲರು ರೆಡಿ ಮಾಡ್ಕೊಳ್ಳೋದು ಯಾವ ಥರ ನೋಡೋಣ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಇದರಲ್ಲಿ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗಲಿ ಆಗೋದಿಲ್ಲ. ಮತ್ತು ಒಬ್ಬೊಬ್ಬರಿಗೆ ಹೀಟ್ ಆಗುತ್ತೆ, ಕಣ್ಣೂರಿ ಬರುತ್ತೆ, ಮತ್ತು ನವೆ ಆಗುತ್ತೆ, ಆ ಥರ ಏನೂ ಇಲ್ಲ. ಇದನ್ನ ಹಾಕ್ಕೊಳ್ಳೋದ್ರಿಂದ ನಿಮ್ಮ ಹೇರ್ ಕೂಡ ತುಂಬ ಸ್ಟ್ರೈಟಾಗಿರುತ್ತೆ ಮತ್ತು ಸಾಫ್ಟಾಗಿರುತ್ತೆ. ಈ ಹಣ್ಣನ್ನು ಫಸ್ಟು ಎಲ್ಲ ಈ ಥರ ಬಿಡಿಸಿ ಸಿಪ್ಪೆ ಮಾತ್ರ ತೆಗೆದಿಟ್ಕೋಬೇಕು. ಸಿಪ್ಪೆನ ನೀವು ಯಾವುದೇ ಕಾರಣಕ್ಕೆ ಬಿಸಾಕೋಕ್ಕೆ ಹೋಗಬೇಡಿ. ಇದು ಒಳ್ಳೆ ಹೇರ್ ಕಲರ್. ಇದು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಬಿಡಿಸ್ಬಿಟ್ಟು ಈ ಥರ ಮಿಕ್ಸಿ ಜಾರಿಗೆ ಹಾಕೋಬೇಕು. ನಿಮಗೆ ಎಷ್ಟು ಬೇಕು ಅಷ್ಟು ರೆಡಿ ಮಾಡ್ಕೋಬೋದು. ನಿಮ್ಮ ಹೇರ್ ಯಾವ ಥರ ಇರುತ್ತೆ, ದಪ್ಪ ಇದ್ದರೆ ದಪ್ಪ, ಸಣ್ಣ ಇದ್ದರೆ ಸಣ್ಣ, ಆ ಥರ ನೋಡಿಬಿಟ್ಟು ರೆಡಿ ಮಾಡ್ಕೋಬೇಕು. ಇವಾಗ ನೋಡಿ, ಈ ಸಿಪ್ಪೆ ತೊಗೊಂಡಿದ್ದೀನಿ. ಈ ಸಿಪ್ಪೆಯಿಂದ ನಾವು ಮುಖಕ್ಕೆ ಕೂಡ ಹಚ್ಕೊಳ್ಳೋದ್ರಿಂದ ಮುಖ ಸಾಫ್ಟ್ ಆಗುತ್ತೆ, ಒಳ್ಳೆಯ ಒಂದು ಶೈನಿಂಗ್ ಬರುತ್ತೆ. ಬೇಕಾದ್ರೆ ನೋಡಿ. ಮತ್ತು ಕೈ ಕೂಡ ಈ ಥರ ಸ್ಕ್ರಬ್ ಮಾಡಿದ್ರೆ ಕೈ ಸ್ಕಿನ್ ಕೂಡ ಸಾಫ್ಟ್ ಆಗುತ್ತೆ. ಈ ಥರ ಹಚ್ಕೊಂಡು ನೀವೊಂದು ಅರ್ಧ ಗಂಟೆ ಬಿಟ್ಬಿಟ್ಟು ತೊಳ್ಕೊಂಡ್ರೆ ಕೈ ಕೂಡ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೇ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ಕೂಡ ಕಪ್ಪಾಗುತ್ತೆ ಮತ್ತು ಉದ್ದವಾಗಿ ಬೆಳೆಯುತ್ತೆ, ಕಣ್ಣು ಕೂಡ ತುಂಬ ಒಳ್ಳೆಯದು. ಮತ್ತು ಅಲೋವೆರಾ ತೊಗೊಂಡಿದ್ದೀನಿ. ಅಲೋವೆರಾ ಇಲ್ಲ ಅಂದರೆ ನೀವು ಅಲೋವೆರಾ ಜೆಲ್ ಕೂಡ ಯೂಸ್ ಮಾಡ್ಬೋದು. ಫ್ರೆಶ್ ಅಲೋವೆರಾ ಇದ್ದರೆ ಅದನ್ನು ಕೂಡ ಹಾಕೋಬೋದು. ಫ್ರೆಶ್ ಅಲೋವೆರಾ ಜೆಲ್ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ಇವಾಗ ಈ ಥರ ನೀಟಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ಕಪ್ಪಾಗುತ್ತೆ ಕೂದಲು. ವಾರದಲ್ಲಿ ಒಂದ್ಸರಿ ಮಾಡಿಕೊಂಡ್ರೆ ನಿಮ್ಮ ಕೂದಲು ಒಂದು ಬಿಳಿ ಕೂದಲು ಕಾಣಲ್ಲ. ಇವಾಗ ಅಲೋವೆರಾ ಜೆಲ್ಲನ್ನ ತೆಗೆದುಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳು ಕೂಡ ಹಾಕ್ಬೋದು ಇದನ್ನು. ಮಕ್ಕಳನ್ನು ತುಂಬ ಚಿಕ್ಕ ಮಕ್ಕಳಿಗೆ ಹಾಕಬಾರ್ದು, ಒಂದು 14 ವರ್ಷದಿಂದ ಹಾಕೋಬೋದು.
ಇವಾಗ ರಫ್ ಆಗಿರುತ್ತೆ ಕೂದಲು, ಈ ಥರ ಮಾಡಿಕೊಂಡು ಹಾಕ್ಕೊಳ್ಳೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ. ಕೂದಲು ಉದ್ದ ಬೆಳೆಯಲ್ಲ ಅನ್ನೋರು ಇದನ್ನು ವಾರದಲ್ಲಿ ಒಂದ್ಸರಿ ಮಾಡಿಕೊಂಡ್ರೆ ನಿಮಗೆ ಕೂದಲು ಕೂಡ ಉದ್ದವಾಗಿ ದಪ್ಪವಾಗಿ ಬರುತ್ತೆ. ಇವಾಗ ನೋಡಿ, ಇದನ್ನು ಮಿಕ್ಸಿ ಮಾಡ್ಕೊಂಡು ಆಗಿದೆ, ನೈಸಾಗಿ ರುಬ್ಕೋಬೇಕು. ಇವಾಗ ತಾಮ್ರದ ಒಂದು ಚೊಂಬು ತೊಗೊಂಡಿದ್ದೀನಿ. ಈ ಚೊಂಬಲ್ಲೇ ಮಾಡ್ಕೋಬೇಕು, ಇಲ್ಲಾಂದರೆ ಕಬ್ಬಿಣದ ಬಾಣಲೆ ಇದ್ದರೆ ಅದರಲ್ಲಿ ಕೂಡ ರೆಡಿ ಮಾಡ್ಕೋಬೋದು. ಇವಾಗ ಮೆಹಂದಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದು ಯೂಸ್ ಮಾಡ್ತೀರೋ ಆ ಮೆಹಂದಿ ಹಾಕ್ಕೋಬೋದು. ನಾನೊಂದು 30 ಗ್ರಾಮಷ್ಟು ಮೆಹಂದಿ ತೊಗೊಂಡಿದ್ದೀನಿ. ಇದಕ್ಕೆ ಫಸ್ಟೇ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಅವಕಡ ಸಿಪ್ಪೆದು ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀವು ರೆಡಿ ಮಾಡಿಕೊಂಡು ತಕ್ಷಣ ಹಾಕ್ಕೋಬಾರ್ದು, ಒಂದು 2 ದಿವಸ ಇಟ್ಬಿಟ್ಟು ಹಾಕ್ಕೊಂಡ್ರೆ ಇದು ಕಪ್ಪಾಗುತ್ತೆ. ನಿಮಗೆ ನೆಕ್ಸ್ಟ್ ಡೇಗೆ ಕಲರ್ ಕೂಡ ಚೇಂಜ್ ಆಗಿರುತ್ತೆ. ನೆಕ್ಸ್ಟ್ ಡೇನೂ ಕೂಡ ಹಾಕೋಬೋದು, ಆದರೆ 2 ದಿವಸ ಬಿಟ್ಟು ಹಾಕ್ಕೊಂಡ್ರೆ ಇನ್ನೂ ಕಲರು ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೀವು ಇದನ್ನು ಹಚ್ಕೊಂಡು ನೆಕ್ಸ್ಟ್ ಡೇ ಹಚ್ಕೊಂಡ್ಬಿಟ್ಟು ಒಂದು 2.5 ಗಂಟೆ ಬಿಟ್ಬಿಡಬೇಕು. ಹಾಗೆ ನೀವು ಯಾವ ಶಾಂಪು ಯೂಸ್ ಮಾಡ್ತೀರೋ ಶಾಂಪು ಹಾಕ್ಬಿಟ್ಟು ತೊಳ್ಕೊಬೋದು ಕೂದಲನ್ನ. ಇವಾಗ ನಿಂಬೆಹಣ್ಣು ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಆದಮೇಲೆ ನಾನು ನಿಂಬೆಹಣ್ಣು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅರ್ಧ ನಿಂಬೆಹಣ್ಣು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ನೆಕ್ಸ್ಟ್ ಡೇಗೆ ಸ್ವಲ್ಪ ಕಲರು ಫುಲ್ಲು ಚೇಂಜ್ ಆಗುತ್ತೆ. ಇವಾಗ ನಾನು ತಿರುಗಿಸಿ ತೋರಿಸ್ತಾ ಇದ್ದೀನಿ, ಆಲ್ರೆಡಿ ಕಲರ್ ಚೇಂಜ್ ಆಗ್ತಾ ಇದೆ. ಇವಾಗ ನೋಡಿ ಕಪ್ಪಾಗಿದೆ. ನೆಕ್ಸ್ಟ್ ಡೇಗೆ ಫುಲ್ ಕಪ್ಪಾಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಯೂಸ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.